ಬಹಳ ಕಾಲದ ಹಿಂದೆ ಒಂದು ಕಾಡಿನಲ್ಲಿ ಒಂದು ಸಿಂಹ ವಾಸವಾಗಿತ್ತು. ಅದು ಅತ್ಯಂತ ಬಲಿಷ್ಠ ಸಿಂಹವಾಗಿದ್ದು ಸುಂದರವಾಗಿಯೂ ಇತ್ತು. ಆ ಕಾಡಿಗೆ ಒಬ್ಬ ಮರ ಕಡಿಯುವವನು ಪ್ರತಿದಿನ ಬಂದು ಮರ ಕಡಿದುಕೊಂಡು ಹೋಗಿ ಕಟ್ಟಿಗೆಯನ್ನು ಮಾರಿ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದ. ಹಾಗೆ ಅವನು ಕಾಡಿಗೆ ಬರುವಾಗ ಜೊತೆಯಲ್ಲಿ ತನ್ನ ಮಗಳನ್ನೂ ಕರೆದುಕೊಂಡು ಬರುತ್ತಿದ್ದ. ಅವಳ ಹೆಸರು ಸೌಂದರ್ಯ. ಹೆಸರಿಗೆ ತಕ್ಕ ಹಾಗೆ ಅವಳು ತುಂಬ ರೂಪವತಿಯಾಗಿಯೂ ಇದ್ದಳು. ಅವಳನ್ನು ನೋಡಿದ ಸಿಂಹಕ್ಕೆ ಏನಾದರೂ ಮಾಡಿ ಅವಳನ್ನು ಮದುವೆಯಾಗುವ ಉತ್ಕಟ ಹಂಬಲ ಉಂಟಾಯಿತು. ಮಾರನೆಯ ದಿನವೇ ಅದು ಮರ ಕಡಿಯುವವನ ಬಳಿಗೆ ಹೋಗಿ, ಅಯ್ಯ, ನಾನು ನಿನ್ನ ಮಗಳನ್ನು ನೋಡಿದ್ದೇನೆ. ಅವಳು ತುಂಬ ಸುಂದರವಾಗಿದ್ದಾಳೆ. ನಾನು ಅವಳನ್ನು ಮದುವೆಯಾಗಬೇಕೆಂದಿದ್ದೇನೆ. ಏನು ಹೇಳುವಿ ಎಂದು ಕೇಳಿತು. ಮರ ಕಡಿಯುವವನಿಗೆ ಉಭಯ ಸಂಕಟ. ಸಿಂಹಕ್ಕೆ ಮಗಳನ್ನು ಮದುವೆ ಮಾಡಿಕೊಡಲಾಗುತ್ತದೆಯೇ? ಇಲ್ಲವೆಂದರೆ ಸಿಂಹ ಬಿಡುವುದಿಲ್ಲ. ಕೊನೆಗೆ ಅವನು ಸಿಂಹವನ್ನು ಕುರಿತು, ಎಲೈ ಸಿಂಹರಾಜನೇ, ನನಗೂ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡಿಕೊಡಬೇಕೆಂಬ ಆಸೆ ಇದೆ. ಆದರೇನು ಮಾಡುವುದು? ನನ್ನ ಮಗಳಿಗೆ ನಿನ್ನ ಕೋರೆ ಹಲ್ಲು ಹಾಗೂ ಚೂಪಾದ ಉಗುರುಗಳನ್ನು ಕಂಡರೆ ವಿಪರೀತ ಹೆದರಿಕೆ. ಹೀಗಿರುವಾಗ ಅವಳನ್ನು ನಿನಗೆ ಕೊಟ್ಟು ಹೇಗೆ ಮದುವೆ ಮಾಡಿಕೊಡಲಿ? ಒಂದು ಕೆಲಸ ಮಾಡು, ನೀನು ನಿನ್ನ ಹಲ್ಲುಗಳನ್ನು ಕಿತ್ತಿಸಿಕೊಂಡು ಉಗುರುಗಳನ್ನು ಕತ್ತರಿಸಿಕೊಂಡು ಬಾ, ಆಗ ಮದುವೆ ಮಾಡಿಕೊಡುತ್ತೇನೆ ಎಂದ. ಅವನ ಮಾತನ್ನು ನಂಬಿದ ಸಿಂಹ ಅವನು ಹೇಳಿದ ಹಾಗೆಯೇ ಹಲ್ಲುಗಳನ್ನು ಕಿತ್ತಿಸಿಕೊಂಡು ಉಗುರುಗಳನ್ನು ಕತ್ತರಿಸಿಕೊಂಡು ಬಂದಿತು. ಕೂಡಲೇ ಅವನು ಒಂದು ದೊಡ್ಡ ದೊಣ್ಣೆಯಿಂದ ಆ ಸಿಂಹಕ್ಕೆ ದನಕ್ಕೆ ಬಡಿಯುವಂತೆ ಚೆನ್ನಾಗಿ ಹೊಡೆದು ಆ ಕಾಡಿನಿಂದ ಓಡಿಸಿಬಿಟ್ಟ. ಹೀಗೆ ಅವನು ತಾನು ಮಾಡಿದ ಉಪಾಯದಿಂದ ತನಗೊದಗಿದ್ದ ಗಂಡಾಂತರದಿಂದ ಪಾರಾದ.